ಎಲ್ಲರಿಗೂ ನಮಸ್ಕಾರಗಳು. ಕನ್ನಡದ ಗಾದೆ ಮಾತು ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ಕೊಟ್ಟಿದ್ದು ಕೆಟ್ಟಿತ್ತು ಎನ್ನಬೇಡ, ಅದು ಮುಂದೆ ಕಟ್ಟಿಹುದು ಬುತ್ತಿ ಎನ್ನುತ್ತಾನೆ ಸರ್ವಜ್ಞ. ಕೊಟ್ಟಿದ್ದು ಎಂದರೆ ದಾನ ಮಾಡಿದುದು, ಇನ್ನೊಬ್ಬರಿಗೆ ಕೈ ಎತ್ತಿ ಮನಪೂರ್ವಕವಾಗಿ ಇತ್ತಿತು ಮೀನ್ಸ್ ಇಟ್ಟಿತು ಪ್ರತಿಫಲವನ್ನು ನೀಡುತ್ತದೆ ಎನ್ನುವುದು ಭಾರತೀಯರ ನಂಬಿಕೆ. ಕೊಡದೆ ಅನುಭವಿಸದೆ ಜಿಪುಣತನದಿಂದ ಕೂಡಿಟ್ಟರೆ ಅದು ಅನ್ಯರ ಪಾಲಾಗುತ್ತದೆ ಎನ್ನುವುದು ಸತ್ಯವಾದ ಮಾತು. ದಾನಗಳಲ್ಲಿ ಅನೇಕ ವಿಧಗಳಿವೆ. ಅವುಗಳಲ್ಲಿ ಜ್ಞಾನ ದಾನವೂ ಒಂದು. ಉಳಿದ ದಾನಗಳನ್ನು ಮಾಡಿದಾಗ ದಾನ ಮಾಡಿದ ವಸ್ತು ಕಡಿಮೆಯಾದರೆ ಜ್ಞಾನದಲ್ಲಿ ಅದು ವೃದ್ಧಿಯಾಗುತ್ತದೆ. ಜ್ಞಾನ ಮೀನ್ಸ್ ವಿದ್ಯಾಭ್ಯಾಸ. ದಾನ ಮಾಡಿದವರಿಗೆ ಪುಣ್ಯ ಲಭಿಸುತ್ತದೆ ಎಂಬ ನಂಬಿಕೆಯೂ ಇದೆ. ಅದೇ ಬುತ್ತಿಯ ಕಂಟು ಮುಂದಿನ ಬದುಕಿನ ಆಸರೆ. ಹೀಗಾಗಿ ಬಚ್ಚಿಡುವುದು ಒಳ್ಳೆಯದಲ್ಲ, ಸತ್ಪಾತರಿಗೆ ನೀಡುತ್ತಲೇ ಇರಬೇಕು, ಅಂದರೆ ಹಲವಾರು ಜನರಿಗೆ ನೀಡುತ್ತಲೇ ಇರಬೇಕು ಎಂಬುದೇ ಈ ಲೋಕೋಕ್ತಿಯ ಸಾರ. ಈ ಗಾದೆ ಮಾತಿನ ಒಂದು ಅರ್ಥ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ನಿಮಗೂ ಕೂಡ ಈ ಸೆಂಟೆನ್ಸ್ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.